ಕಾರವಾರ ನಗರದ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯು 2023ರ ಡಿಸೆಂಬರ್ನಲ್ಲಿ ಹೊರಡಿಸಿದ ನೇಮಕಾತಿ ಪ್ರಕಟಣೆಯಲ್ಲಿ ಬ್ಯಾಕ್‌ಲಾಗ್ ಹುದ್ದೆಗಳನ್ನು ಪ್ರಕಟಿಸದೆ ದಲಿತ ಅಭ್ಯರ್ಥಿಗಳಿಗೆ ಮೋಸ ಮಾಡಲಾಗುತ್ತಿದೆ ಎಂದು ಹೈಕೋರ್ಟ್ ವಕೀಲ ರವೀಂದ್ರ ಎಸ್. ಮಂಗಳ್ ಆರೋಪಿಸಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ರಿಮ್ಸ್ನ 2023ನೆಯ ನೇಮಕಾತಿಯ ಪ್ರಕಟಣೆಯಲ್ಲಿ 2019ರಿಂದ ಬಾಕಿ ಇದ್ದ ಬ್ಯಾಕ್‌ಲಾಗ್ ಹುದ್ದೆಗಳನ್ನು ಪ್ರಕಟಿಸಿಲ್ಲ. ಇದರಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಮೋಸ ಆಗಿದೆ ಎಂದರು. 2019ರಲ್ಲಿ ಸಂದರ್ಶನಕ್ಕೆ ಹೊರಡಿಸಿದ ಅಧಿಸೂಚನೆ ಪ್ರಕಾರ ಪ್ರಾಧ್ಯಾಪಕರು ಹಾಗೂ ಸಹ ಪ್ರಾಧ್ಯಾಪಕರ ಸಂಖ್ಯೆ ತಲಾ ಮೂರು, ಸಹಾಯಕ ಪ್ರಾಧ್ಯಾಪಕರು 14 ಹಾಗೂ ಆರು ತಜ್ಞ ವೈದ್ಯರ ಬ್ಯಾಕ್‌ಲಾಗ್ ಹುದ್ದೆಗಳಿದ್ದವು. ಅವುಗಳಲ್ಲಿ ಮೂರು ಸಹಾಯಕ ಪ್ರಾಧ್ಯಾಪಕರ ನೇಮಕವಾಗಿದ್ದು, ಬಾಕಿ ಹುದ್ದೆಗಳು ಖಾಲಿ ಇದ್ದವು. ಭರ್ತಿಯಾಗದ ಆರು ತಜ್ಞ ವೈದ್ಯರು, ಏಳು ಸಹ ಪ್ರಾಧ್ಯಾಪಕರು ಹಾಗೂ 17 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ 2019-20ರಲ್ಲಿ ಸಂದರ್ಶನಕ್ಕಾಗಿ ಪ್ರಕಟಣೆ ಹೊರಡಿಸಲಾಗಿದೆ. ಆದರೂ ಬ್ಯಾಕ್‌ಲಾಗ್ ಹುದ್ದೆಗಳು ಉಳಿದುಕೊಂಡಿವೆ. ಆದರೆ 2023ರಂದು ಹೊರಡಿಸಿದ ಪ್ರಕಟಣೆಯಲ್ಲಿ ಹೈದರಾಬಾದ್ ಕರ್ನಾಟಕ ಹಾಗೂ ಮೀಸಲಾತಿ ರೋಸ್ಟರ್ಗಳ ಬ್ಯಾಕ್‌ಲಾಗ್ ಹುದ್ದೆಗಳನ್ನು ಪ್ರಕಟಿಸದೇ ಇರುವುದು ಮೀಸಲಾತಿ ಅಭ್ಯರ್ಥಿಗಳಿಗೆ ಘೋರ ಅನ್ಯಾಯ ಮಾಡಲಾಗಿದೆ ಎಂದು ಆರೋಪಿಸಿದರು.
ಅದರಲ್ಲಿ recruitment for post of super specialist professors, associate professors, assistant professors for Karwar Institute of Medical Science, Karwar ಅಂತ ಹಾಕಿದ್ದಾರೆ. ಈ ಹಿಂದೆ ಕಾರವಾರ ಮೆಡಿಕಲ್ ಕಾಲೇಜಿನಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ಸರಿಸುಮಾರು 2019ರಿಂದ ಪ್ರೊಫೆಸರ್ಸ್, ಸ್ಪೆಷಲಿಸ್ಟ್ 10 ಹುದ್ದೆಗಳು, ಅಸಿಸ್ಟೆಂಟ್ ಪ್ರೊಫೆಸರ್ಸ್ ನಾಲ್ಕು ಹುದ್ದೆಗಳು, ಅಸಿಸ್ಟೆಂಟ್ ಪ್ರೊಫೆಸರ್ಸ್, ಅಸೋಸಿಯೇಟ್ ಪ್ರೊಫೆಸರ್ಸ್ ನಾಲ್ಕು ಹುದ್ದೆಗಳು, ಅಸಿಸ್ಟೆಂಟ್ ಪ್ರೊಫೆಸರ್. ಅದರಲ್ಲಿ recruitment for post of super specialist professors, associate professors, assistant professors for Karwar Institute of Medical Science, Karwar ಅಂತ ಹಾಕಿದ್ದಾರೆ. ಈ ಹಿಂದೆ ಕಾರವಾರ ಮೆಡಿಕಲ್ ಕಾಲೇಜಿನಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ಸರಿಸುಮಾರು 2019ರಿಂದ ಪ್ರೊಫೆಸರ್ಸ್, ಸ್ಪೆಷಲಿಸ್ಟ್ 10 ಹುದ್ದೆಗಳು, ಅಸಿಸ್ಟೆಂಟ್ ಪ್ರೊಫೆಸರ್ಸ್ ನಾಲ್ಕು ಹುದ್ದೆಗಳು, ಅಸಿಸ್ಟೆಂಟ್ ಪ್ರೊಫೆಸರ್ಸ್, ಅಸೋಸಿಯೇಟ್ ಪ್ರೊಫೆಸರ್ಸ್ ನಾಲ್ಕು ಹುದ್ದೆಗಳು, ಅಸಿಸ್ಟೆಂಟ್ ಪ್ರೊಫೆಸರ್ ಎಲ್ಲ ಒಂದು ಪ್ರೊಸೀಜರ್ ಗಾಳಿಗೆ ತೂರಿ ಇಲ್ಲಿನ ಡೀನ್ ಅಂಡ್ ಡೈರೆಕ್ಟರ್ ಅವರು ನೋಟಿಫಿಕೇಶನ್ ಅನ್ನು ಹೊರಡಿಸಿರುವುದು ಕಾನೂನು ಬಾಹಿರ ಮತ್ತು ಆಂಟಿ ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿ ಅವರ ವಿರುದ್ಧ ನಾವು ದಲಿತ ದೌರ್ಜನ್ಯ ತಡೆ ಕಾಯ್ದೆಯ ಅನ್ವಯ ಅವರ ಮೇಲೆ ಕೇಸುಗಳನ್ನು ದಾಖಲಿಸುವ ಒಂದು ನಿರ್ಧಾರಕ್ಕೂ ಬಂದಿದ್ದೇವೆ. ಅಲ್ಲದೆ ಸರ್ಕಾರ
ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಘಟಕದ ಅಧ್ಯಕ್ಷರಾದ ದೀಪಕ್ ಕುಡಾಲ್ಕರ್, ತುಳಸಿದಾಸ್ ಪಾವಸ್ಕರ್ ಇದ್ದರು. Canara Plus News, Karwar.